The next question is, ಎರಡು ಸಂಖ್ಯೆಗಳ ಅಪವರ್ತನಗಳು ಕ್ರಮವಾಗಿ 2 ಗುಣಿಲೆ 3 ಗುಣಿಲೆ 5 ಮತ್ತು 3 ಗುಣಿಲೆ 5 ಗುಣಿಲೆ 7 ಇದ್ದರೆ ಅವುಗಳ ಲಸಾಅ ಏನು ಅಂತ ಕೇಳ್ತಿದ್ದಾರೆ. ಎರಡು ಸಂಖ್ಯೆಯ ಅಪವರ್ತನಗಳನ್ನ ಮಕ್ಕಳೇ ಅವರೇ ನಮಗೆ ಕೊಟ್ಟಿದ್ದಾರೆ. ಓಕೆ, ಎ ಅನ್ನೋದೊಂದು ಸಂಖ್ಯೆ ಅನ್ಕೊಳ್ಳಿ, ಬಿ ಅನ್ನೋದೊಂದು ಸಂಖ್ಯೆ ಅನ್ಕೊಳ್ಳಿ. ಈಗ ಎ ಅಪವರ್ತನಗಳು ಏನಾಗಿದ್ದಾವೆ ಅಂತೆ 2 ಗುಣಿಲೆ 3 ಗುಣಿಲೆ 5. ಓಕೆ, ಅದೇ ರೀತಿ ಬಿ ಅಪವರ್ತನಗಳು ಏನಿದಾವೆ ಅಂದ್ರೆ 3 ಗುಣಿಲೆ 5 ಗುಣಿಲೆ 7. ಓಕೆ, ನೋಡಿ, ಎ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳು ಗೊತ್ತು ನಮ್ಗೆ, ಬಿ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳು ಗೊತ್ತು. ಇದರಿಂದ ಲಸ ಕಂಡುಹಿಡಿಯಿರಿ ಅಂತ ಹೇಳ್ತಿದ್ದಾರೆ. ಓಕೆ, ಲಸ ನೋಡೋಣ. ಅಪವರ್ತನಗಳು ನಮಗೆ ಗೊತ್ತಿವೆ, ಹೀಗಾಗಿ ನಾವು ಲಸವನ್ನ ಕಂಡುಹಿಡಿಯೋಣ. ನೋಡಿ, ಮೊಟ್ಟ ಮೊದಲನೇದಾಗಿ ಈ ಎರಡು ಸಂಖ್ಯೆಯಲ್ಲಿ ಸಾಮಾನ್ಯ ಅಪವರ್ತನಗಳು ಯಾವ್ಯಾವ ನೋಡಿ. ನೋಡಿ, ಇಲ್ಲಿಯೂ ಕೂಡ 3 ಗುಣಿಲೆ 5 ಇದೆ, ಇಲ್ಲಿ ಕೂಡ 3 ಗುಣಿಲೆ 5 ಇದೆ. ಓಕೆ, ಮೊದಲನೇದಾಗಿ ಬರ್ಕೊಳ್ಳೋಣ ಈ ಲಸದಲ್ಲಿ 3 ಗುಣಿಲೆ 5. ಓಕೆ, ಈಗ ಈ ಎ ಅಲ್ಲಿ 2 ಇದೆ, ಅದು ಬಿ ಅಪವರ್ತನ ಇಲ್ಲ, ಆದ್ರೂ ಕೂಡ ನಾವು ಲಸ ಕಂಡುಹಿಡಿಯುವಾಗ ಅದು ಬರ್ಕೋಬೇಕು. ಓಕೆ, ಈ ಗುಣಲಬ್ಧದಲ್ಲಿ ನೋಡಿ, ಬಿ ಅಲ್ಲಿ ಸಾಮಾನ್ಯ ಅಂದ್ರೆ ಬಿ ಅಪವರ್ತನ ಇದೆ, ಆದ್ರೆ ಎ ಅಪವರ್ತನ ಇಲ್ಲ. ಆ ಸಂಖ್ಯೆ ಯಾವ್ದಂದ್ರೆ 7. ಓಕೆ, ಈ ಎಲ್ಲಾ ಸಂಖ್ಯೆಗಳ ಗುಣಲಬ್ಧ ಮಾಡಿ, ಇದನ್ನೇ ಲಸ ಆಗಿರುತ್ತೆ. ಓಕೆ, 5 2 10, 7 3 21, 21 10 210. ಓಕೆ, ಈ ಎರಡು ಸಂಖ್ಯೆಗಳ ಲಸ ಎಷ್ಟು ಅಂದ್ರೆ 210. ಯಾವ ಆಪ್ಷನ್ ಅಲ್ಲಿ ಇದೆ? ಆಪ್ಷನ್ ಎ ಸರಿಯಾದಂತಹ ಉತ್ತರ ಮಕ್ಕಳೇ. ಓಕೆ, ಅರ್ಥ ಆಗಿದೆಯಲ್ಲ? ಅಪವರ್ತನಗಳು ಕೊಟ್ಟಿದ್ದಾರೆ, ಆ ಅಪವರ್ತನಗಳಿಂದಲೇ ಲಸ ಮಾಡಬೇಕಾಗಿದೆ. ಮೊಟ್ಟ ಮೊದಲದಾಗಿ ಸಾಮಾನ್ಯ ಅಪವರ್ತನಗಳನ್ನ ಬರ್ಕೊಬೇಕು. ಈಗ ಒಂದ್ ಸಂಖ್ಯೆಯ ಸಾಮಾನ್ಯವಲ್ಲದ ಅಪವರ್ತನ ಬರ್ಕೊಂಡ್ಬಿಟ್ಟು, ಓಕೆ, ಮತ್ತೆ ಬೇರೆ ಸಂಖ್ಯೆಯ ಸಾಮಾನ್ಯವಲ್ಲದ ಅಪವರ್ತನ ಬರ್ಕೊಂಡ್ಬಿಟ್ಟು ಆ ಸಂಖ್ಯೆಗಳ ಗುಣಲಬ್ಧ ಮಾಡಿದಾಗ ನಮಗೆ ಲಸ ಸಿಗುತ್ತೆ ಮಕ್ಕಳೇ. ಅರ್ಥ ಆಗಿದೆಯಲ್ಲ?